ನಮಸ್ಕಾರ, ಕನ್ನಡ ಒಗಟುಗಳ ಜಗತ್ತಿಗೆ ಸ್ವಾಗತ. ಒಗಟುಗಳ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ನಾನು ಸಾಯುವ ಮುನ್ನ ತಾಯಿಗೆ ಮುತ್ತಿಟ್ಟು ಸಾಯುತ್ತೇನೆ. ಹಾಗಾದರೆ ನಾನು ಯಾರು? ಉತ್ತರ ಬೆಂಕಿ ಕಡ್ಡಿ. ನನಗೆ ಆರು ಮುಖಗಳಿವೆ, ಇಪ್ಪತ್ತೊಂದು ಕಣ್ಣುಗಳಿವೆ, ಆದರೂ ನನಗೆ ಕಾಣುವುದಿಲ್ಲ. ಉತ್ತರ ಡೈಸ್. ನನ್ನ ಚರ್ಮ ಸುಲಿಯುವಾಗ ನಾನು ಅಳುವುದಿಲ್ಲ, ಆದರೆ ನೀವು ಅಳುತ್ತೀರಿ. ಉತ್ತರ ನೀರುಳ್ಳಿ. ನನಗೆ ಹಲ್ಲುಗಳಿವೆ, ಬಾಯಿ ಇಲ್ಲ. ಹಾಗಾದರೆ ನಾನು ಯಾರು? ಉತ್ತರ ಬಾಚಣಿಗೆ. ನಾನು ಎಲ್ಲರ ಜೊತೆಯಲ್ಲೂ ಇದ್ದೇನೆ, ಯಾರೂ ನನ್ನನ್ನು ಕಳೆದುಕೊಳ್ಳುವುದಿಲ್ಲ. ಉತ್ತರ ನೆರಳು. ಮೇಲೆ ಕೆಳಗೆ ಹೋಗುತ್ತಾ ಇರ್ತದೆ, ಆದರೆ ಯಾವತ್ತೂ ಕದಲುವುದಿಲ್ಲ. ಉತ್ತರ ಮೆಟ್ಟಿಲು. ನೀರಲ್ಲಿ ಬಿದ್ದರೆ ಒದ್ದೆಯಾಗದ ವಸ್ತು. ಉತ್ತರ ನೆರಳು. ಲೈಸೆನ್ಸ್ನ ಅವಶ್ಯಕತೆ ಇಲ್ಲದ ಡ್ರೈವರ್. ಉತ್ತರ ಸ್ಕ್ರೂ ಡ್ರೈವರ್. ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ. ಉತ್ತರ ಹೊಗೆ. ತಲೆ ಕೆಳಗಾಗಿ ನಿಂತರೆ ನಾನು ದೊಡ್ಡವನಾಗುತ್ತೇನೆ. ನಾನು ಯಾರು? ಉತ್ತರ ಆರು ಸಂಖ್ಯೆ. ನೀರಲ್ಲಿ ಹುಟ್ಟಿ ನೀರಲ್ಲೇ ಸಾಯುತ್ತದೆ. ಉತ್ತರ ಉಪ್ಪು. ಕಾಲುಗಳೇ ಇಲ್ಲದ ಟೇಬಲ್.
ಉತ್ತರ ಟೈಮ್ ಟೇಬಲ್. ತಿನ್ನಲು ಕೊಟ್ಟರೆ ಬದುಕ್ತದೆ, ನೀರು ಕೊಟ್ಟರೆ ಸಾಯ್ತದೆ. ಉತ್ತರ ಬೆಂಕಿ. ಹೆಚ್ಚಾಗುತ್ತಾ ಹೋಗ್ತದೆ, ಆದರೆ ಕಡಿಮೆ ಆಗುವುದಿಲ್ಲ. ಉತ್ತರ ವಯಸ್ಸು. ವೈದ್ಯರು ಹೇಳಿದರೆ ಖುಷಿಯಾಗುತ್ತದೆ, ಅಂಗಡಿ ಮಾಲೀಕ ಹೇಳಿದರೆ ಬೇಸರವಾಗುತ್ತದೆ. ಉತ್ತರ ಶುಗರ್ ಇಲ್ಲ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.